ಏನು ನಮ್ಮ ವಿಜಯಪುರ ಟೌನ್ ಪುರಸಭೆಯಲ್ಲಿ ಏನು ಹದಿಮೂರು ಜನ ನಾವು ಗೆದ್ದು ಬಂದು ನಮ್ಮ ವಿಜಯಪುರ ಪುರಸಭೆ ಅಭಿವೃದ್ಧಿಗೋಸ್ಕರ ಶ್ರಮ ಪಟ್ಟಿವ ಆ ಶ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ರೆ ಆದ್ರೆ ದುರದೃಷ್ಟ ವಶತ್ತು ನಮ್ಮ ಜೆಡಿಎಸ್ ಪಕ್ಷದಿಂದ ಬಿ ಪಾರಂಭ ತಗೊಂಡು ನಮ್ಮ ಅಪ್ಪಾಜಿ ದೇವೇಗೌಡರ ಒಂದು ಆಶೀರ್ವಾದದಿಂದ ನಮ್ಮ ಕುಮಾರಣ್ಣವರ ನಮ್ಮ ಎಸ್ ಪಕ್ಷಕ್ಕೆ ಅವಮಾನ ಮಾಡಬೇಕು ಅವರು ನಾಶ ಮಾಡ್ಬಿಟ್ರು ನನ್ನ ಕಾರ್ಯಕರ್ತನಾಗಿ ಪುರಸಭೆ ಸದಸ್ಯನಾಗಿ ನಾವು ಅವ್ರಿಗೆಲ್ಲ ಅವ್ರು ಒಳ್ಳೇದ್ ಮಾಡ್ಲಿ ಓಂಕಾರೇಶ್ವರ್ ಸ್ವಾಮಿ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಬಿಡ್ಲಿ ನಾವ್ ಇಪ್ಪು ಕೊಟ್ರು ನಾವು ಇಪ್ಪಕ್ಕೂ ಕೇರ ಇಲ್ಲ ಜಿಲ್ಲಾಧ್ಯಕ್ಷರಿಗೂ ಕೈಲ ಇಲ್ಲ ಜೆ ಡಿ ಎಸ್ ಪಕ್ಷಕ್ಕೆ ನಿಮ್ ಮುಖಂಡ್ರು ಈಗ ಕೇರ ಅಂದಿರ ಜೆ ಡಿ ಎಫ್ ಕಾಂಗ್ರೆಸ್ ಪಕ್ಷದ ಜೊತೆ ಸೇರ್ಕೊಂಡಾಗಿ ನಮ್ಮ ಅಪ್ಪು ಸಭೆನ ನಮ್ಮ ಆಡಳಿತವರ್ಗ ನಮ್ಮ ಗೌರವನ ಘನತೆಯನ್ನ ಜೆ ಡಿ ಎಸ್ ಪಕ್ಷದಲ್ಲಿ ಹಾಳು ಮಾಡ್ಬಿಟ್ರು ಎಲ್ಲಿ ಸ್ವಾಮಿ ಮಾಧ್ಯಮದ ನನ್ನ ನೊಂದು ಕಾರ್ಯಕರ್ತನಾಗಿ ಪುರಸಭಾ ಸದಸ್ಯನಾಗಿ ತುಂಬಾ ನೊಂದು ಹೇಳ್ತಾ ಇದ್ರೆ ಎಲ್ಲ ನಮ್ಮ ಹೈಕಮಾಂಡ್ ಹೈಕಮಾಂಡ್ ಬಿಟ್ಟಿದೀರಿ ಅವರು ಅವ್ರ ಅವರು ನಮ್ಮ ಹೈಕಮಾಂಡ್ ಬಿಟ್ಟಿದ್ದು ನನ್ನ ನೊಂದಿದ್ದೀನಿ ದಯವಿಟ್ಟು ನನ್ನ ವಿಚಾರವಾಗಿ ನನ್ನ ಜೆ ಡಿ ಎಸ್ ಪಕ್ಷಕ್ಕೆ ಜಯವಾಗ್ಲಿ ಅಂತ ಕೇಳ್ತಾ ಅಪ್ಪಾಜಿ ಕುಮಾರ್ ಅಣ್ಣ ಅವರು ದೇವೇಗೌಡರು ಇವ್ರಿಗ ಸರಿಯಾದ ಒಂದು ಪಾಠ ಕಲಿಸ್ಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಎಲ್ಲ ಪುರಸಭಾ ಪುರಸಭಾ ಇವಾಗ ಯಾರು ನಮ್ಮ ವಿರುದ್ಧವಾಗಿ ಏನೋ ಕೆಲಸ ಮಾಡಿದ್ರು ಅವರು ನಮ್ಮಲ್ಲಿ ಎರಡು ತಂಡ ಅನ್ನೋದು ಸುಳ್ಳು ನಮ್ಮಲ್ಲಿ ಎಲ್ಲ ಯಾರು ಯಾರ್ ಕೇಳಿ ಹೇಳ್ತಾರೆ ನಾವ್ ಯಾರು ಎರಡು ತಂಡ ಇರಲಿಲ್ಲ ಒಂದೇ ತಂಡ ಇದ್ದಿದ್ದು ಒಟ್ಟಾಗೆ ಇದ್ರಿ ನಾವು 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 ನಿನ್ನೆ ಎಲ್ಲ ನಾವೆಲ್ಲ ಭೇಟಿ ಮಾಡಿದ್ರು ಮೊನ್ನೆ ರಂದಿನ ಮಧ್ಯಾಹ್ನದಿಂದ ಕಾಣೇ ಆದ್ರು ಅಲ್ಲಿಗೆ ವಿಚಾರ ಏನು ಅದನ್ನ ಅವ್ರನ್ನೇ ಕೇಳಿ ಬರ್ತಾರೆ ಎಲ್ಲ ಯಾರು ಹಾಸ್ಕೊತಾರೆ ತುರಾಗಿಲ್ಲ ಇದಾರೆ ಇದ್ದಾರೆ ಬರ್ತಾರೆ ಕೇಳಿ ಎಲ್ರಿಗೂ ನಮಸ್ಕಾರ ನಮ್ಮೂರಿನ ನಾಗರಿಕರು ಹಾಗೂ ಎಲ್ಲ ಹಿರಿಯ ದಯವಿಟ್ಟು ಮುಖಂಡರು ಎಲ್ಲಾ ತಾಲೂಕಿನ ಹಿರಿಯ ಮುಖಂಡರು ಎಲ್ಲ ತಾಲೂಕಿನ ಹಿರಿಯ ಮುಖಂಡರು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದ ಸತೀಶ್ ಅಣ್ಣನವರು ಹಾಗೂ ಮಾಜಿ ಸದಸ್ಯರಾದ ರಾಜೇಶ್ವರಿ ಭಾಸ್ಕರ್ ಅವರು ಹಾಗೂ ರಾಮಚಂದ್ರಣ್ಣನವರು ಚೇತನಣ್ಣನವರು ಚಿನ್ನಪ್ಪಣ್ಣನವರು ಎಲ್ಲರೂ ನನ್ನನ್ನು ಚುನಾಯಿಸಿ ಅಧ್ಯಕ್ಷರನ್ನು ಮಾಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ ಈ ಮುಂಬರುವ ಕಾರ್ಯ ಈ ಮುಂಬರುವ ಕಾಲದಲ್ಲಿ ಇಪ್ಪತ್ ಮೂರು ಜನ ಸದಸ್ಯರನ್ನು ವಿಶ್ವಾಸಗೊಳಿಸಿ ಒಳ್ಳೆ ಆಡಳಿತ ನೀಡುತ್ತೇನೆ ಅಂತ ಈ ಎರಡು ಮಾತನ್ನು ಮುಗಿಸುತ್ತೇನೆ ಸರ್ ನಾವು ಪಕ್ಷ ಅಂತ ಬರ್ತಾ ಇಲ್ಲ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಮ್ಮತ ವಿಜಯಪುರ ಅಭಿವೃದ್ಧಿಗೋಸ್ಕರ ನಾವು ಬಂದಿರೋದು ಸರ್ ಇಲ್ಲ ಸರ್ ನಾವು ಎಲ್ಲಾರು ಇಪ್ಪತ್ತ್ ಮೂರು ಜನನು ಒಂದೇ ಬೇರೆ ಯಾರನ್ನೂ ನಾವು ಇದು ಮಾಡ್ತಾ ಇಲ್ಲ ಸರ್ ಎಲ್ಲ ಅದ್ ಮುಂದೆ ಮಾತಾಡೋಣ ಅಧಿಕಾರಿಗಳನ್ನೆಲ್ಲ